ಶ್ರೀ ತುಳಜಾಭವಾನಿ ಶಿಕ್ಷಣ ಸಂಸ್ಥೆಯ ಮಾಜಿ ಅಧ್ಯಕ್ಷರು ಹಾಗೂ ಗಜೇಂದ್ರಗಡದ ಬಂಜಾರ ಸಮಾಜದ ಹಿರಿಯರಾಗಿದ್ದ ದಿವಂಗತ ಶ್ರೀಮತಿ ತುಳಜಾಬಾಯಿ ಲಾಲಪ್ಪ ರಾಠೋಡ ಇವರ ಮೂರನೇ ವರ್ಷದ ಪುಣ್ಯಸ್ಮರಣೆ. ಸನ್ಮಾನ್ಯರು, ಆತ್ಮೀಯ ಬಂಧು ಮಿತ್ರರು ಹಾಗೂ ಪರಿಚಯ ವಲಯದವರೇ, ನಮ್ಮ ಕುಟುಂಬದ ಪ್ರಾಣಸ್ವರೂಪಿಗಳಾದ ಸರಳತೆ ಸಹನೆಯ ಮೂರ್ತಿ, ಕರುಣೆಯ ಹಿರಿಮೆ ಮತ್ತು ಮಮತೆಯ ಮೂರ್ತಿ, ಶಿಕ್ಷಣ ಕ್ಷೇತ್ರದಲ್ಲಿ ಅನನ್ಯ ಸೇವೆ ಸಲ್ಲಿಸಿ ಸಮಾಜಕ್ಕೆ ದೀಪವಾಗಿ ನಿಂತ ದಿವಂಗತ ಶ್ರೀಮತಿ ತುಳಜಾಬಾಯಿ ಲಾಲಪ್ಪ ರಾಠೋಡ ಅವರು ಜನವರಿ 23, 2023 ರಂದು ದೈವಾಧೀನರಾಗಿರುತ್ತಾರೆ. ಅವರ ಅಗಲಿಕೆಯ ನೋವು ನಮ್ಮ ಹೃದಯದ ಮರ್ಮಭೇದದ ಗಾಯವಾಗಿಯೇ ಉಳಿದರು. ಅವರು ನೀಡಿದ ಮೌಲ್ಯಗಳು, ಸಂಸ್ಕಾರಗಳು, ಕುಟುಂಬದ ಮೇಲಿನ ಅಪಾರ ಪ್ರೀತಿ, ಗುಣ, ಗೌರವ, ಸೇವಾಭಾವನೆಗಳು ಇಂದಿಗೂ ನಮ್ಮ ಬದುಕಿಗೆ ದಿಕ್ಕು ನೀಡುವ ದೀಪಸ್ತಂಭಗಳಾಗಿವೆ. ಜನವರಿ 23, 2026 ಅವರ ಮೂರನೇ ವರ್ಷದ ಪುಣ್ಯಸ್ಮರಣೆ ನಡೆಯಲಿದೆ. ಅವರ ಮಹಿಮೆಯನ್ನು ಸ್ಮರಿಸುವ ಉದ್ದೇಶದಿಂದ ನಮ್ಮ ಗಜೇಂದ್ರಗಡದ ತೋಟದ ಮನೆಯಲ್ಲಿ ಅಂದು ಮಧ್ಯಾಹ್ನ 1 ಗಂಟೆಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ, ಪಾರಾಯಣ, ಪ್ರಾರ್ಥನೆ ಮತ್ತು ಆತ್ಮಶಾಂತಿ ಯಜ್ಞಗಳು ಜರುಗಲಿವೆ. ಈ ಪವಿತ್ರ ಸಂದರ್ಭದಲ್ಲಿ ತಾವುಗಳು ನಿಮ್ಮ ಅಮೂಲ್ಯ ಸಮಯವನ್ನು ಮೀಸಲಿಟ್ಟು ನಮ್ಮ ಮನೆಗೆ ಆಗಮಿಸಿ ಮೃತರ ಆತ್ಮಕ್ಕೆ ಚಿರಶಾಂತಿ ಕೋರಲು, ಅವರ ಆದರ್ಶ ಜೀವನವನ್ನು ನೆನೆದು ನಮ್ಮೊಂದಿಗೆ ಕ್ಷಣಕಾಲ ನಿಂತು ಸ್ಮೃತಿಗಳನ್ನು ಹಂಚಿಕೊಳ್ಳುವುದಾಗಿ ವಿನಂತಿಸಿಕೊಳ್ಳುತ್ತೇವೆ. ಸ್ಥಳ: ತೋಟದ ಮನೆ, ಬಸವೇಶ್ವರ ನಗರ, ತುಳಜಾಭವಾನಿ ಶಾಲೆಯ ಹಿಂದುಗಡೆ, ಗಜೇಂದ್ರಗಡ. ನಮ್ಮ ಮನದ ಪ್ರಾರ್ಥನೆ ಏನೆಂದರೆ, ಮಾನ್ಯ ತುಳಜಾಬಾಯಿ ಅಮೃತಾತ್ಮೆಯು ಸದಾ ನಮ್ಮ ಮನಸ್ಸಿನಲ್ಲಿ ನೆಲೆಸಿ ನಮಗೆ ಸದ್ಗುಣ, ಸತ್ಯ, ಸೇವೆಯ ದಾರಿಯನ್ನು ತೋರಿಸಲಿ. ಅವರ ಪ್ರೀತಿ ಮತ್ತು ಆಶೀರ್ವಾದಗಳು ನಮ್ಮ ಕುಟುಂಬದ ಮೇಲಿಂದ ಯುಗಯುಗಾಂತರಗಳವರೆಗೆ ಚಿರಂತನವಾಗಿ ಇರಲಿ. ಸದಾ ಸ್ಮರಣೆಯಲ್ಲಿರುವವರು ಹಾಗೂ ಆಮಂತ್ರಿಸುವವರು ಶ್ರೀ ಲಾಲಪ್ಪ ಶಿವಪ್ಪ ರಾಠೋಡ, ಅಧ್ಯಕ್ಷರು, ರೋಣ ತಾಲ್ಲೂಕು ಬಂಜಾರ ಮಹಾಸಭಾ ಹಾಗೂ ಅವರ ಅಣ್ಣತಮ್ಮಂದಿರು, ಮಕ್ಕಳು, ಸೊಸೆಯಂದಿರು, ಅಳಿಯಂದಿರು, ಮೊಮ್ಮಕ್ಕಳು ಹಾಗೂ ಅಪಾರ ಬಂಧು ಮಿತ್ರ ವರ್ಗ.